ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಯರೋ ಅಲ್ಲಿ ಈ ರಾಯರ ಭಕ್ತನೋ ಅಂತ ಹೇಳ್ತಾ ರಾಯರ MatadaDarshana Sankalpa ನಿಮ್ಮೆಲ್ಲರ ಒಂದು ಒಂದು ಹಾರೈಕೆಯಿಂದ ಚೆನ್ನಾಗಿ ನಡೀತಿದೆ. ರಾಯರು ಕೈ ಹಿಡಿದ್ದಾರೆ. ರಾಯರು ಕೈ ಹಿಡಿದ ಮೇಲೆ ನಾವು ಹಿಂದೆ ನೋಡುವಂತಹ ಒಂದು ಪರಿಸ್ಥಿತಿ ಇಲ್ಲ. ಕಾರಣ, ನಾವು ನಂಬಿರುವಂತಹ ಸಾಮಾನ್ಯ ಮಹಿಮರಲ್ಲ, ಅವರೊಬ್ಬ ಕೋಟ್ಯಾನು ಕೋಟಿ ಪುಣ್ಯ ಹೊತ್ತಿರುವಂತಹ ಮಹಾಶಿಖರ ಹೊತ್ತಿರುವಂತಹ ರಾಯರು. ಅವರು ಕೈ ಹಿಡಿದ ಮೇಲೆ ನಾವು ಜೀವನದಲ್ಲಿ ಹಿಂದೆ ನೋಡೋದೇ ಇಲ್ಲ. ನಮ್ಮೆಲ್ಲ ನಡೆಯ ನಡೆ ನಯ ನಡೆ ನಡೆಯಲ್ಲೂ ರಾಯರಿದ್ದಾರೆ ಹಾಗೂ ರಾಯರ ಪ್ರತಿಯೊಂದು ಅಂಶವು ನಮ್ಮಲ್ಲಿಯೂ ಕೂಡ ಒಂದೊಂದಾಗಿ ಬರ್ತಾ ಇದೆ. ಅಂತೆಯೇ ನಾವು ಹೊಸದಾಗಿ ಕಾರ್ಯಕ್ರಮ ಸೇರಿಸುವಂಥದ್ದು ಎಲ್ಲೆಂದರೆ ನಲವತ್ತೆಂಟನೇ ಒಂದು ದರ್ಶನವಾಗಿ ತೋರಿಸುವಂತಹ ಮಹಾ ಮಹಿಮಾ ಕ್ಷೇತ್ರ ಅಂತ ಶ್ರೀ ಕ್ಷೇತ್ರ, ಶ್ರೀ ರಾಯರ ಕ್ಷೇತ್ರ ಬಾಶೆಟ್ಟಿಹಳ್ಳಿ. ಇಲ್ಲಿ ಬಂದ ಕ್ಷಣದಿಂದ ನಮಗೆ ಒಂದಾ ಒಂದಾನೊಂದು ರೀತಿಯಲ್ಲಿ ಒಂದು ಮಹತ್ವವನ್ನ ನಾವು ಕಾಣ್ತಿದ್ದೇವೆ. ನನ್ನ ಜೀವನದಲ್ಲಾಗಲಿ, ನಮ್ಮ ಒಂದು ಚಾನೆಲ್ ಆಗಲಿ, ಹಾಗೂ ಇಲ್ಲಿ ಬಂದು ಹೋಗುತ್ತಿರುವಂತಹ Rayarabhaktha ಚಾನಲ್ ನೋಡಿ ಇಲ್ಲಿ ಬಂದು ರಾಯರನ್ಗೆ ನಮಸ್ಕಾರ ಮಾಡಿ ಹೋಗುತ್ತಂತಹ ಒಂದು ಉದಾಹರಣೆಗಳು ಹೆಚ್ಚಾಗಿ ಹೋಗ್ತಾ ಇದೆ. ಅಂತ ಮಹಿಮಾ ಕ್ಷೇತ್ರ ಬಾಶೆಟ್ಟಿಯಲ್ಲಿರುವಂಥದ್ದು. ನಮಗನ್ನಿಸ್ತು ಈ ಒಂದು ಕ್ಷೇತ್ರದಲ್ಲಿ ನಾವು ಕಾರ್ಯಕ್ರಮವನ್ನ ಇನ್ನೂ ಯಾಕೆ ಮುಂದುವರಿಸಬಾರ್ದು, ಹಾಗೂ ಗುರುರಾಜಾಚಾರ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದೆ ಸಾಗಬೇಕು. ಮತ್ತೆ ನಮಗೆ ಏನು ತಿಳಿದಿಲ್ಲ, ತಿಳಿದವರು ನಮಗೊಬ್ಬರು ಇರಬೇಕು, ಗುರುಗಳಿರಬೇಕು. ಆದ್ದರಿಂದ ಗುರುಗಳಾಗಿ ನಮ್ಮ ಗುರುರಾಜಾಚಾರ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೀತಿದ್ದೇವೆ. ಅಂತೆಯೇ ಈ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಚಿಂತನಾ ಮಂಥನ ಅಂದರೆ ಬರೀ ಚಿಂತನೆ ಇರಬಾರ್ದು, ಚಿಂತನೆಯ ಜೊತೆಗೆ ಮಂಥನವೂ ಇರಬೇಕು. ಆಗಲೇ ನಮ್ಮ ಒಂದು ಎಲ್ಲಾ ಚಿಂತನೆಗಳಿಗೆ ಪರಿಹಾರ. ನೀವು ಕೇಳುವ ಚಿಂತನೆಯನ್ನ ಇಲ್ಲಿ ಮಂಥನ ಮಾಡಿ ನಿಮ್ಮೆಲ್ಲರಿಗೂ ಒಪ್ಪಿಸುವಂತಹ ಒಂದು ಕಾರ್ಯ ತಮ್ಮೆಲ್ಲರಿಗೂ ರಾಯರು ನಮಗೆ ವಹಿಸಿದ್ದಾರೆ. ಅದಕ್ಕೆ ನಾವು ವಹಿಸುತ್ತಿದ್ದೇವೆ. ಗುರುರಾಜ ಆಚಾರ್ಯರಿಗೆ ನಮಸ್ಕಾರವನ್ನ ಅರ್ಪಿಸುತ್ತಾ ಅವರ ಒಂದು ಮಾರ್ಗದರ್ಶನ ನಾವು ನಡೀತೇವೆ. ಮೊದಲ ಒಂದು ವಿಡಿಯೋದಲ್ಲಿ ಬಹಳಷ್ಟು ಜನ ಕಾಮೆಂಟ್ ಅಲ್ಲಿ ತುಂಬಾ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅದರಲ್ಲಿ ಕೆಲವು ಒಂದು ಆ ಒಂದು ಸೆಲೆಕ್ಟ್ ಮಾಡ್ಕೊಂಡು ನಾನು ಕೆಲವೊಂದು ಪ್ರಶ್ನೆಗಳನ್ನ ಆ ಗುರುಗಳಿಗೆ ನಾನು ಕೇಳುತ್ತಾ ಅದಕ್ಕೆ ಉತ್ತರವನ್ನ ಪಡೆಯೋಣ. ಅಂದ್ರೆ ನೀವು ಎಲ್ಲ ವಿಡಿಯೋವನ್ನ ನೋಡ್ತಿದ್ದೀರಾ, ದರ್ಶನ ನೋಡ್ತಿದ್ದೀರಾ, ಆ ಇದು ಚಿಂತನ ಮಂಥನ ವಿಡಿಯೋ ಕೂಡ ನೋಡ್ತಿದ್ದೀರಾ, ಹಾಗೂ ರಾಯರ ಪವಾಡ ಕೂಡ ನೋಡ್ತಿದ್ದೀರಾ. ಆದ್ರೆ ನೀವೊಂದು ತಪ್ಪು ಮಾಡ್ತಿದ್ದೀರಾ ಅಂತ ನನ್ಗನ್ಸುತ್ತೆ. ಏನಂದ್ರೆ ನೀವು ನೋಡ್ತೀರಾ, ಓಕೆ ಪರವಾಗಿಲ್ಲ, ಆದ್ರೆ ನಿಮ್ಮಲ್ಲಿಯ ಒಂದು ಸಮಸ್ಯೆಯನ್ನ ನೀವೇ ಇಟ್ಕೊಂಡ್ಬಿಡ್ತೀರಾ.
ಅಂದ್ರೆ ಕಮೆಂಟ್ ಮಾಡಕ್ ಹೋಗೋದಿಲ್ಲ, ಲೈಕ್ ಕೊಡಕ್ ಹೋಗೋದಿಲ್ಲ. ಆ ಲೈಕ್ ಮತ್ತೆ ಕಮೆಂಟ್ ಕೊಡೋದ್ರಿಂದ ಹಾಗೂ Rayarabhaktha ಚಾನಲ್ ಶೇರ್ ಮಾಡೋದ್ರಿಂದ ನಮ್ಗೆ ಯಾವ ರೀತಿ ಗೊತ್ತಾಗುತ್ತೆ ಅಂದ್ರೆ, ಹೌದು ಇಷ್ಟು ಜನಕ್ಕೆ ತಲುಪ್ತಾ ಇದೆ ನಮ್ಮ ಒಂದು ಈ ಕಾರ್ಯ, ಮತ್ತಷ್ಟು ಜನಕ್ಕೆ ತಲುಪ್ತಾ ಇದೆ, ನಮಗೊಂದು ತೃಪ್ತಿ ಸಿಗುತ್ತೆ. ಸೊ ಹಾಗೆಯೇ ಪ್ರತಿಯೊಬ್ಬರು ನಿಮಗೆ ಏನೂ ಸಮಸ್ಯೆ ಇಲ್ವಾ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಅಲ್ಲಿ ಹಾಕಿ ಆ ಒಂದು ಮಂತ್ರ ರಾಯರಿಗೆ ಸೇರುತ್ತೆ. ಅಂತೆಯೇ ಶುರು ಮಾಡೋಣ. ಬಹಳ ಒಂದು ಉದ್ದದ ಒಂದು ಭಾಷಣ ಬೇಡ, ಸೊ ಅದಕ್ಕೋಸ್ಕರ ಈ ಒಂದು ಚಿಂತನ ಮಂತ್ರದ ಕಾರ್ಯಕ್ರಮ ಶುರು ಮಾಡೋಣ. ಗುರುಗಳೇ, ಒಂದಷ್ಟು ಬಂದಿತ್ತು, ಅದರಲ್ಲಿ ಒಂದಷ್ಟು ಮಾತ್ರ ನಾನು ಇಲ್ಲಿ ಕೇಳಕ್ ಸಾಧ್ಯ, ಯಾಕಂದ್ರೆ ಸಮಯದ ಅಭಾವದಿಂದ ಒಂದು ಕೇಳಾಗ್ತಾರೆ. ಬಹಳಷ್ಟು ಜನ ಈ ನೋಡ್ತಿದ್ದರು ಸಂಪೂರ್ಣ ರಾಯರ ಭಕ್ತರೇ, ರಾಯರ ಮಕ್ಕಳೇ. ಆದ್ದರಿಂದ ಅವರು ರಾಯರ ವ್ರತವನ್ನು ಮಾಡ್ತಿದ್ದಾರೆ, ರಾಯರ ಪೂಜೆಯನ್ನ ಮಾಡ್ತಿದ್ದಾರೆ, ಒಂದು ರಾಯರನ್ನ ಪ್ರತಿ ಕ್ಷಣವೂ ನೆನೆಯುತ್ತಿದ್ದಾರೆ. ಅಂತಹ ಪುಣ್ಯ ರಾಯರ ಭಕ್ತರು ನಮಗ್ ಸಿಕ್ಕಿದ್ದಾರೆ. ರಾಯರು ಸಿಗ್ತಾರೆ, ರಾಯರ ಭಕ್ತರು ಸಿಕ್ಕಿದ್ದಾರೆ. ಆದ್ದರಿಂದ ಒಂದು ಏಕಾದಶಿಯ ಬಗ್ಗೆ ಕೆಲವರಿಗೆ ಗೊಂದಲಗಳಿವೆ, ಹಾಗೂ ಏಕಾದಶಿನ ಶುರು ಮಾಡೋರಿದ್ದಾರೆ, ಆ ಮಾಡಿ ಮಾಡ್ತಿದ್ದಾರೆ. ಹೇಗೆ ಪೂರ್ಣ ಮಾಡೋದು ಅನ್ನೋ ಸಂಪೂರ್ಣವನ್ನ ಇವತ್ತು ನೀವು ತಿಳಿಸ್ಕೊಡ್ತೀರಾ ಅಂತ ನಾನು ಕೇಳ್ಕೊಂತೇನೆ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಒಂದು ಸೇವೆ ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ವಿಶೇಷವಾಗಿ ರಾಯರ ಬೃಂದಾವನದಲ್ಲಿ ಇಂತಹ ಕ್ಷೇತ್ರದಲ್ಲಿ ಬಂದು ಇವತ್ತಿನ ದಿವಸ ನೀವು ಇದೆಲ್ಲ ಪ್ರಶ್ನೆ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ನಾನು ಹೇಳ್ತಾ ಇಲ್ಲ, ನನ್ನಲ್ಲಿ ನಿಂತು ಆ ಗುರುಗಳೇ ನುಡಿಸ್ತಾರೆ. ಆ ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಆಗ್ಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನನ್ನ ಉದ್ದೇಶದ ಪ್ರಕಾರವಾಗಿ ಏಕಾದಶಿ ವ್ರತವನ್ನ ಮಾಡಿದರೆ ಪ್ರತಿಯೊಬ್ಬರೂ ಮಾಡಬೇಕು ಅಂತ ಇದೆ.
ಹೌದು.
ಪ್ರತಿಯೊಬ್ಬರೂ ಈ ಎಮ್ಮ ಜನ್ಮ ಭಗವಂತ ಏನ್ ಕೊಡ್ತಾನೆ ಅಂದ್ರೆ ಮನುಷ್ಯ ಜನ್ಮ. ಆ ಮನುಷ್ಯ ಜನ್ಮ ಬಂದಾಗ ಏಕಾದಶಿ ವ್ರತವನ್ನ ಮಾಡಿದರೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ.
ಹೌದು.
ಅದರಲ್ಲೂ ಹದಿನೈದು ದಿವಸಗಳಲ್ಲಿ ಒಂದು ದಿವಸ ಬರುತ್ತೆ ಏಕಾದಶಿ.
ಹೌದು.
ಆ ಏಕಾದಶಿಗೆ ಒಂದೊಂದಕ್ಕೆ ಒಂದೊಂದು ಅರ್ಥ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ಅರ್ಥ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಏಕಾದಶಿ ವ್ರತ ಅಲ್ಲ, ಅದು ಏಕಾದಶಿ ವ್ರತ ವಿಶೇಷ.
ಹೌದು.
ಅದರಲ್ಲೂ ಉಪವಾಸ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹೌದು.
ಅದಕ್ಕೋಸ್ಕರ ಚಿಂತನೆ ಮಾಡಿ ಅದನ್ನ ಯಾಕೆ ಅಂತ ಹೇಳಿದ್ರೆ, ನಾವು ಏಕಾದಶಿ ಉಪವಾಸವನ್ನು ಮಾಡಬೇಕಾದ್ರೆ ಅವ್ರ ಆರೋಗ್ಯದ ಬಗ್ಗೆನೂ ನೋಡ್ಬೇಕು.
ಹೌದು.
ಯಾಕೆಂದ್ರೆ ಶುಗರು, ಬಿ ಪಿ ಇಂಥವೆಲ್ಲ ಇರುತ್ತೆ.
ಹೌದು.
ಅಂಥವೆಲ್ಲ ಏಕಾದಶಿ ಉಪವಾಸ ಇದ್ದು ನಾಳೆ ಬೆಳಗ್ಗೆ ಏನೋ ತೊಂದರೆ ಆಯ್ತು ಅಂತಂದ್ರೆ, ನೋಡಪ್ಪ ಅವತ್ತು ಟಿವಿಲಿ ಹೇಳಿದ್ರು, ಮಧು ಅವರು ಟಿವಿಲಿ ಹೇಳಿದ್ರು ಈ ತರ ಏಕಾದಶಿ ಉಪವಾಸ ಮಾಡುವಂತ, ಇವತ್ತು ದಿವಸ ನಾವು ಈ ತರ ಕಾಯಿಲೆಗೆ ಆಸ್ಪತ್ರೆಗೆ ಇಡ್ತಾ ಇದ್ರಿ, ಅದು ಬೇಡ.
ಹೌದು.
ಯಾಕೆಂದ್ರೆ ಭಗವಂತನ ಒಂದು ಸ್ಮರಣೆಯನ್ನ ಮಾಡಿ ಭಗವಂತನಿಗೋಸ್ಕರ ಮಾಡಿದಾಗ ನಮ್ಗೆ ಯಾವ ಕಾರಣಕ್ಕೂ ಏನೂ ಆಗಲ್ಲ. ಭಗವಂತ ನಮ್ಮನ್ನ ಯಾವತ್ತೂ ಕೆಡಿಸಲ್ಲ, ಕೆಡಿಸೋದೇ ಮನುಷ್ಯ.
ಹೌದು. ಹೌದು.
ಅವ್ರು ಯಾರು ನಂಬ್ತಾರೋ ಅವ್ರು ಮಾತ್ರ ನಮ್ಮನ್ನ ದೂರ ಮಾಡ್ತಾರಷ್ಟೇ.
ಹಾ
ಅದಕ್ಕೋಸ್ಕರವಾಗಿ ನಾವು ಭಗವಂತ ನಂಬಿದಾಗ ಭಗವಂತ ಎಲ್ಲ ರೀತಿಯ ಅನುಕೂಲ ಮಾಡ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲೂ ಶುಗರು, ಬಿ ಪಿ ಇಂಥವೇನೇ ಒಂದು ಕಾಯಿಲೆ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅದರಲ್ಲಿದೆ ಏಕಾದಶಿ ವ್ರತದಲ್ಲಿ. ವಿಶೇಷವಾಗಿ ಅದರಲ್ಲಿ ಏಕಾದಶಿ ವ್ರತವನ್ನ ಪ್ರತಿಯೊಬ್ಬರೂ ಮಾಡಬೇಕು ಅಂತ ಹೇಳ್ತಾರೆ.
ಹೌದು.
ಅದಕ್ಕೋಸ್ಕರವಾಗಿ ಹದಿನೈದು ದಿವಸಗಳಲ್ಲಿ ವಿಶೇಷವಾಗಿ ಈ ಥರ ಎಲ್ಲ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥನಾಗ್ತಾನೆ. ಏಕಾದಶಿಯನ್ನ ಮಾಡಿದಾಗ ಏನು ಫಲ ಸಿಗುತ್ತೆ ಅಂತ ಹೇಳಿದ್ರೆ, ಅವರು ಅವತ್ತು ಒಂದು ತಿಂಗಳಲ್ಲಿ ಏನೇನು ಪಾಪಗಳು ಮಾಡಿದ್ದಾರೆ ಆ ಪಾಪವೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಅವತ್ತಿನ ನಿರ್ಜಲ ಅಂತ ಕರೀತಾರೆ. ನಿರ್ಜಲವಾಗಿದ್ದರೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಅಕಸ್ಮಾತು ಅದೇ ಹೇಳಿದ್ನಲ್ಲ, ಈಗ ಶುಗರು, ಬಿ ಪಿ ಅಂತವ್ರು ಇದ್ದಾಗ ಅವ್ರೇನು ಅವಲಕ್ಕಿ ಇಂಥವೇನೋ ತಗೊಂಡಾಗ ಅದ್ರಲ್ಲಿ ಭಗವಂತ ಕ್ಷಮಿಸ್ಬಿಡ್ತಾನಂತ ಅವ್ರನ್ನ, ನಾವು ಹೋಗ ಉದ್ಧಾರ ಆಗ್ತಾ ಇದೀವಿ ಅಂತ ಹೇಳ್ತಾನೆ.
ಹಾ ಆರೋಗ್ಯ ತೊಂದರೆ, ಹಾಲು ಗೀಲು. ಹಾ
ಆದ್ರೆ ದೇವತೆಗಳು ಕ್ಷಮಿಸ್ತಾರೆ, ಪಿತೃದೇವತೆಗಳು ಕ್ಷಮಿಸಲ್ಲ.
ಹಾ ಹಾ
ದೇವತೆಗಳೇ ಬೇರೆ, ಪಿತೃದೇವತೆಗಳೇ ಬೇರೆ.
ದೇವತೆಗಳು ಬೇರೆ.
ಅದಕ್ಕೋಸ್ಕರವಾಗಿ ಆ ದೇವತೆಗಳು ನಮ್ಮನ್ನೆಲ್ಲ ಕ್ಷಮಿಸ್ತಕ್ಕಂಥವ್ರಾಗ್ತಾರೆ. ಅದೇ ಪಿತೃದೇವತೆಗಳಾದ ಕ್ಷಮಿಸಲ್ಲ.
ಹಾ
ಅದಕ್ಕೋಸ್ಕರವಾಗಿ ಆ ಭಗವಂತ ಕ್ಷಮಿಸ್ತಾನೆ. ಅದಕ್ಕೋಸ್ಕರವಾಗಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ, ಏಕಾದಶಿ ವ್ರತವನ್ನ ನಾವು ಮಾಡಿದಾಗ ಅದ್ರಲ್ಲಿ ಇರ್ತಕ್ಕಂಥ ಫಲ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಅದರಲ್ಲಿ. ಅದಕ್ಕೋಸ್ಕರವಾಗಿ ಏಕಾದಶಿಯನ್ನ ಮಾಡಿದಾಗ ಅವರಲ್ಲಿ ಏನೇನು ಕಾಯಿಲೆಗಳು ಇರ್ಬೋದು, ಅವರ ಮನಸ್ಸಲ್ಲಿ ಅನ್ಕೊಂಡಿರ್ತಕ್ಕಂಥ ಕೆಲಸ ಇರ್ಬೋದು, ಮತ್ತೆ ಅವರ ಜಮೀನಿ ವ್ಯವಹಾರ ಆಗಿರ್ಬೋದು, ಬೇರೆ ಇನ್ನೊಂದು ವ್ಯವಹಾರ ಆಗಿರ್ಬೋದು, ಯಾವುದೇ ಒಂದು ವ್ಯವಹಾರಗಳಾದ್ರೂ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಆ ಮನೆಯಲ್ಲಿರ್ತಕ್ಕಂಥ ಏಕಾದಶಿ ವ್ರತವನ್ನು ಮಾಡಿದಾಗ ಆ ವ್ರತದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಕೊಡುತ್ತೆ. ಭಗವಂತ ಕೇಳೇನು ಕೇಳದಂತೆ, ಭಗವಂತ ಕೇಳದ ಇಷ್ಟೇ. ಸೂರ್ಯ ವಿಶೇಷವಾಗಿ ನಮ್ಮನ್ನೇನ್ ಕೇಳ್ತಾನೆ ಅಂತ ಹೇಳಿದ್ರೆ, ಬೆಳಗ್ಗೆ ಪ್ರತಿದಿನ ಸೂರ್ಯ ನಮಗೆ ಬೆಳಕು ಕೊಟ್ಟೆ ಕೊಡ್ತಾನೆ ಅಲ್ವಾ?
ಹೌದು. ಹ್ಮ್ ಹೌದು.
ಸೂರ್ಯನ ಕೆಲಸ ಅದು. ಆ ಸೂರ್ಯ ನಮ್ಮನ್ನ ಕೇಳ್ತಾನಂತೆ. ಏನಂತ ಕೇಳ್ತಾನೆ ಅಂದ್ರೆ, ನಾನು ಬೆಳಗ್ಗೆ ಸೂರ್ಯ ನಮ್ಗೇನ್ ಕೊಡ್ಬೇಕು, ನಾವೇನ್ ಕೊಡ್ಬೇಕು ಅವನಿಗೆ? ನಾನು ಬೆಳಗ್ಗೆ ಎದ್ದೇಳ್ತೀನಿ, ಏಳು ಅಷ್ಟೊತ್ತಿಗೆ ನೀವು ನಿಮ್ಮ ಮನೇಲಿ ಇರ್ದಿರೋರು ಹೆಣ್ಮಕ್ಳು ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ, ನೀರ್ ಹಾಕಿ, ರಂಗೋಲಿ ಹಾಕಿ ನಾ ಬರೋಷ್ಟೊತ್ತಿಗೆ ನಾನು ಅದು ನೋಡ್ತೀನಿ, ಅದೇ ನನ್ಗೆ ಕೊಡ್ತಕ್ಕಂಥ ಆಸ್ತಿ ಅಂತ ಹೇಳ್ತಾನಂತೆ.
ನನ್ನ ಆಗಮನ ಮಾಡ್ಕೊಳ್ಳಿ, ಬಾಗಿಲು ತೆಗೆದು.
ಅದೇ ಆಸ್ತಿ ಅಂತ ಹೇಳುತ್ತೆ, ಅದೇ ಅಲ್ವಾ?
ಹೌದು
ಆ ಸೂರ್ಯನ ಕೇಳೋ ಅದೇ ಆಸ್ತಿ. ಅದೇ ಗುರುಗಳೇನ್ ಕೇಳ್ತಾರೆ, ಏಕಾದಶಿ ವ್ರತವನ್ನು ಮಾಡು, ಆ ವ್ರತದಲ್ಲಿ ವಿಶೇಷವಾಗಿ ನಾನು ಫಲ ಕೊಡ್ತೀನೋ ನಿಂಗೆ ಅಂತ ಹೇಳ್ತಾರಂತೆ.
ಹೌದು.
ಅದಕ್ಕೋಸ್ಕರವಾಗಿ ಆದ್ರೆ ಭಗವಂತನ ಒಂದು ಚಿಂತನೆಯಿಂದ ಮಾಡ್ಬೇಕಂತೆ. ನಾವು ಏಕಾದಶಿ ಮಾಡ್ತೀನಿ ಬಿಟ್ಟು ಉಪವಾಸ ಇದ್ದು ಯಾರ ಮನೆಗೆ ಹೋಗಿ ಏನೋ ಮಾಡಿರ್ತಾರೆ, ಅದೆಲ್ಲ ನೋಡ್ಬಿಟ್ಟು ವಾಸನೆ ಕೊಡಿದ್ರೆ ಪ್ರಯೋಜನ ಬಂತು.
ಏನಿಲ್ಲ.
ಅದು ಏನು ಬೇಡ, ಭಗವಂತನಲ್ಲಿ ಚಿಂತನೆ ಮಾಡ್ಬೇಕು. ಭಗವಂತ ನೀ ಈ ಜನ್ಮ ಕೊಟ್ಟಿದ್ಯಾ, ಆ ಅದೆಲ್ಲ ನೀ ನಿಂತ್ಕೊಂಡು ಮಾಡಪ್ಪ ಅಂತ ಹೇಳಿದಾಗ ಆ ಭಗವಂತ ನಿಂತ ಎಲ್ಲಾ ರೀತಿ ಅನುಕೂಲ ಮಾಡ್ತಕ್ಕಂಥ ಭಾಗ್ಯ ಕೊಡ್ತಾನೆ ನಾನು. ಅದಕ್ಕೋಸ್ಕರವಾಗಿ ಏಕಾದಶಿ ವ್ರತದಲ್ಲಿ ವಿಶೇಷವಾಗಿ ಅನುಗ್ರಹ ಆಗುತ್ತೆ. ಮತ್ತೆ ಏಕಾದಶಿ ದಿವಸ ಯಾವುದೇ ಒಂದಾಗಲಿ ಒಂದು ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಕ್ ಹೋಗ್ಕೂಡ್ದು. ಗಂಡ ಹೆಂಡತಿ ಸಂಯೋಜನೆ ಮಾಡ್ತಕ್ಕಂಥದ್ದು ಅದೆಲ್ಲ ತಪ್ಪು ಮಾಡ್ಕೊಡ್ದು ಅವತ್ತಿನ ದಿವಸ.
ಹೌದು.
ಅದು ನೆಕ್ಸ್ಟ್ ಅದಕ್ಕಿಂತ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಭಗವಂತನ ಚಿಂತನೆಯನ್ನ ಮಾಡಬೇಕು.
ಹ್ಮ್
ಚಿಂತನೆ, ದೇವರ ನಾಮ, ವೇದಗಳು ಮತ್ತೆ ವಿಷ್ಣು ಸಹಸ್ರನಾಮ ಮತ್ತೆ ಮನ್ಯು ಸೂಕ್ತ ಇಂಥವೆಲ್ಲ ಒಂದು ಪಾರಾಯಣಗಳನ್ನು ಮಾಡಿದಾಗ ಆ ಭಗವಂತ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಇಂಥವು ಯಾರ್ಯಾರ ಮನೆಗೆ ಬರುತ್ತೋ ಅದನ್ನೆಲ್ಲ ಪಾರಾಯಣ ಮಾಡಿದಾಗ ಭಗವಂತನಿಗೆ ಅದು ಅರ್ಪಿತ ಆಗುತ್ತಂಥದ್ದು.
ಇನ್ನೊಂದು ಮೌನವಾಗಿದ್ರು ಒಳ್ಳೇದೆ.
ಓ ಮೌನವಾಗಿದ್ದ ಮೌನವಾಗಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮೌನ ಆಗಿ ಮೌನ is good ಹೇಳೋದಾಗ ಅದು ಮಾಡ್ಲೇಬೇಕು, ಅದು ಚಿಂತನೆ ಮಾಡ್ಬೇಕು, ಚಿಂತನೆ ಅದಕ್ಕೆ ಅದೆಲ್ಲ ಮಾಡಿದಾಗ ಆ ಭಗವಂತನ ಪ್ರೀತಿ ಆಗತ್ತಂತೆ.
ಮೌನವಾಗಿ ಎಷ್ಟು ಬೇಕೋ ಅಷ್ಟು. ಹೌದು
ಆ ಪ್ರೀತಿಗೆ ಭಗವಂತನಿಗೆ ನಮ್ಗೇನು ಕೊಡಲ್ಲ, ಅವ್ನು ಕೊಡೋದು ಒಂದೇ ಅಲ್ವಾ.
ಹೌದು
ಆ ಪ್ರೀತಿ ಭಗವಂತ ಏನ್ ಮಾಡ್ತಾರೆ, ಹಂಗೇ ನಲೆ ಮಲಗಿ ಪರಮ ಧರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ, ಒಲಿದರೆ ತನ್ನ ಅವರನ್ನು ಅಡೆಗಳಿಗೆ ಬಿಟ್ಟಗಲು ರಮಾದವನ ಒಲಿಸದಲಿಯದೆ ಪಾಮರರು ಬಳಲುವರು ಭವದೊಳಗೆ ಅಂತ ಹೇಳ್ತಾರೆ. ಅಂತಹ ಭಗವಂತನ ಏಕಾದಶಿ ವ್ರತದಲ್ಲಿ ವಿಶೇಷವಾಗಿರ್ತಕ್ಕಂಥ ಅದಕ್ಕೆ ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಘ ಸುಖವಿತ್ತು ಕಾಯುವ ಕರುಣಾ ಸಾಗರ ಪಾಂಡುರಂಗ ನಿನ್ನ. ಅದಕ್ಕೋಸ್ಕರ ಪಾಂಡುರಂಗ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ.
ಹೌದು
ಅದಕ್ಕೋಸ್ಕರವಾಗಿ ಅಂತಹ ಏಕಾದಶಿ ವ್ರತವನ್ನು ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಆ ಏಕಾದಶಿ ವ್ರತದಿಂದ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಇಂಥ ಏಕಾದಶಿ ವ್ರತವನ್ನು ಯಾರು ಮಾಡ್ತೀರಾ? ಏಕಾದಶಿ ಅಂದ್ರೆ ಸಾಕಂತೆ ಭಗವಂತ ವಿಶೇಷ. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಕ್ಷತೆ ಅಂದ್ರೆ ಸಾಕಂತೆ, ರಾಯರೇ ಅಂದ್ರೆ ಸಾಕಂತೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ.
ಹೌದು.
ಅದರಲ್ಲೂ ವಿಶೇಷವಾಗಿ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ರಾಯರ ಒಂದು ಸ್ಮರಣೆಯನ್ನು ಮಾಡಿ ಆ ಭೂಮಿ ಮುಟ್ಟಿ ನಮಸ್ಕಾರ ಮಾಡೋದು ಸಾಕಂತೆ, ಆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನದಿ ಹತ್ರ ಹೋಗಿ, ನದಿಲಿ ನೀರಿರಲ್ಲ, ಆ ನದಿಗೆ ಹೋಗಿ ಆ ನದಿ ಹತ್ರ ಹೋಗ್ಬಿಟ್ಟು ಆ ಮಣ್ಣು ಮುಟ್ಟಿ ನಮಸ್ಕಾರ ಮಾಡೋದು ಸಾಕಂತೆ, ಅಷ್ಟು ಫಲ ಕೊಡುತ್ತೆ.
ಕೆಲವ್ರು ನೀರಿಲ್ಲ ನೀರಿಲ್ಲ ಅಂದ್ಬಿಟ್ಟು ನೀವು ಅಲ್ಲಿ ಹೋಗೋದೇ ಇಲ್ಲ, ಹೋಗಿ ಅಲ್ಲಿ.
ಹೋಗೋದೇ ಇಲ್ಲ. ಅದಕ್ಕೋಸ್ಕರ ಆ ಮಣ್ಣಿರುತ್ತಲ್ಲ, ಆ ಮೃತ್ತಿಕೆ ಅಂತ ಇರ್ತಾರೆ ಅದನ್ನ, ಆ ಮೃತ್ತಿಕೆಯನ್ನ ಮುಟ್ಟಿ ನಮಸ್ಕಾರ ಮಾಡೋದು ಸಾಕಂತೆ, ಅದು ವಿಶೇಷವಾಗಿರ್ತಕ್ಕಂಥ ಫಲ ಅಂತೆ.
ಹಾ ಹೌದು
ಅದಕ್ಕೋಸ್ಕರ ಮಂತ್ರಾಲಯಕ್ಕೆ ಹೋಗೋದಲ್ಲ, ಮಂತ್ರಾಲಯಕ್ಕೆ ಹೋದಾಗ ತುಂಗಭದ್ರಾ ನದಿಗೆ ಹೋಗ್ಲೇಬೇಕು ಅವರು.
ಹೌದು.
ಆ ನದಿಲಿ ನೀರಿಲ್ಲ ಅಂದ್ರು ರಾಯರಲ್ಲಿ ಕೂತ್ಕೊಂಡಿರ್ತಾರೆ ಅವರು. ಅವ್ರು ಕೂತು ಆ ಮೃತ್ತಿಕೆಯಲ್ಲಿ ಇರ್ತಾರೆ ಅವರು. ಆ ಮೃತ್ತಿಕೆಯನ್ನ ಮುಟ್ಟಿ ನಮಸ್ಕಾರವನ್ನು, ಗುರುಗಳೇ ನೀವು ಕರೆಸಿದ್ದೀರಾ ಇವತ್ತಿಗೆ, ನಾವು ಇಲ್ಲಿ ಬಂದಿದ್ದೀರಿ, ನಿಮ್ಮ ಅನುಗ್ರಹ ನಮ್ಗೆ ಬೇಕು ಅಂದಾಗ ಆ ಗುರು ಸಂಪೂರ್ಣವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ
ಅದೇ ಅವ್ರ ಅಪ್ಪಣೆ ಇಲ್ಲ ನಾವು ಅಲ್ಲಿ ಹೋಗಕ್ಕೆ ಹೋಗಕ್ಕೆ ಆಗಲ್ಲ.
ಅಂತ
ಅಂತದ್ರಲ್ಲಿ ಹೋದ್ಮೇಲೆ ನಾವು ಸದುಪಯೋಗ ಮಾಡ್ಕೋಬೇಕು.
ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಶ್ರೀನಿವಾಸ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ತಿರುಪತಿಯಲ್ಲಿ, ಮಂತ್ರಾಲಯದಲ್ಲಿ.
ಹೌದು, ಮಂತ್ರಾಲಯ ಅವರ ಕೈಯಿಂದ ಕೆತ್ತನೆ ಮಾಡಿ
ಆ ಮಂತ್ರಾಲಯದಲ್ಲಿ ಮಾಡಿರ್ತಕ್ಕಂಥ ಶ್ರೀನಿವಾಸ ಆ ಕೆತ್ತನೆ ಮಾಡಿ ಆ ರಾಯರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನ ವಿಶೇಷವಾಗಿ ನೋಡಿ ಆ ಶ್ರೀನಿವಾಸ ದೇವರಿಗೆ ನಮಸ್ಕಾರವನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಕೊಡ್ತಕ್ಕಂಥವ್ರಾಗ್ತಾರೆ. ಅಂತಹ ಗುರುಗಳ ಸೇವೆ ಎಂತು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದುಮನಾಭನ ಪಾದ ಭಜನೆ ಸುಖವಯ್ಯ ಅನ್ನಗೆ ಇಂತಹ ಭಾಗ್ಯ. ಅಂದರೆ ಏಕಾದಶಿ ವ್ರತದಲ್ಲಿ ನಿರ್ಜಲವಾಗಿ ಏನು ತಗೊಳ್ದಿರ ಇದ್ದಾಗ ಅದರ ವಿಶೇಷವಾಗಿರ್ತಕ್ಕಂಥ ಫಲ, ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತದೆ. ಆಮೇಲೆ ನೀವೇನೇ ಒಂದು ಕೆಲಸ ಮಾಡಿದ ಏಕಾದಶಿ ವ್ರತದಲ್ಲಿ ಹನ್ನೊಂದು ವಾರಗಳ ಕಾಲ ಮಾಡಿದಾಗ, ಹನ್ನೊಂದು ಅಂದ್ರೆ ಹನ್ನೊಂದು ಏಕಾದಶಿಯನ್ನು ಮಾಡಿದಾಗ ಹನ್ನೊಂದು ಏಕಾದಶಿ ಫಲ ವಿಶೇಷವಾಗಿ ಬರ್ತಕ್ಕಂಥದ್ದಾಗುತ್ತೆ. ಮತ್ತೆ ಇಪ್ಪತ್ನಾಲ್ಕು ಏಕಾದಶಿ ಮಾಡಿದಾಗ ಬಹಳ ವಿಶೇಷವಾಗಿ ಬರ್ತಕ್ಕಂಥದ್ದಾಗುತ್ತೆ. ಅದರಲ್ಲೂ ವಿಶೇಷ ಇಪ್ಪತ್ನಾಲ್ಕು ಏಕಾದಶಿ ಬಹಳ ಅದ್ಭುತ ಅದು.
ಹ್ಮ್
ಅದಕ್ಕೋಸ್ಕರವಾಗಿ ಅಂತ ಏಕಾದಶಿ ವ್ರತವನ್ನು ಯಾರು ಮಾಡ್ತಾರೆ, ಭಗವಂತ ವಿಶೇಷವಾಗಿ ಯಾರು ಮಾಡ್ತಾರೆ ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಆಮೇಲೆ ಯಾರು ಮಾಡಲ್ಲ, ಅಯ್ಯೋ ನಮ್ಗೇನು ಅನುಗ್ರಹ ಆಗಲ್ವಾ ಅಂತ ಪ್ರಶ್ನೆ ಅದು ಬಂದ್ಬಿಡುತ್ತೆ.
ಹೌದು.
ಅನುಗ್ರಹ ಆಗುತ್ತೆ, ನೀವು ಮಾಡಿಲ್ಲ ಅಂದ್ರೆ ನಿಮ್ಗೆ ಒಳ್ಳೇದು ಮಾಡೇ ಬರ್ತಾರೆ ರಾಯರು. ಯಾಕೆಂದ್ರೆ ರಾಯರು ನಂಬಿಟ್ಟಿರ್ತೀರ ನೀವು, ಅವರು ಅನುಗ್ರಹ ಮಾಡ್ತಾರೆ.
ಹೌದು.
ಆದ್ರೆ ಗೋಕುಲಾಷ್ಟಮಿ ಅಂತ ಆಗಸ್ಟ್ ಅಲ್ಲಿ ಗೋಕುಲಾಷ್ಟಮಿ ಅಂತ ಬರುತ್ತೆ.
ಗೋಕುಲಾಷ್ಟಮಿ.
ಆ ಗೋಕುಲಾಷ್ಟಮಿಯ ದಿವಸ ಉಪವಾಸವಿದ್ದು ಸಾಯಂಕಾಲ ಅಡಿಗೆಯನ್ನು ಕೊಟ್ಟು ಅವಲಕ್ಕಿಯನ್ನು ಸ್ವೀಕಾರವನ್ನು ಮಾಡಿದಾಗ ವಿಶೇಷ ಅನುಗ್ರಹ ಮಾಡ್ತಕ್ಕಂಥನಾಗ್ತಾನೆ.
ಓಕೆ.
ಅದು ವಿಶೇಷ ಅದು. ಯಾಕೆಂದ್ರೆ ಗೋಕುಲಾಷ್ಟಮಿ ದಿವಸ ಮಾಡಿದಾಗ ಅದು ಇಪ್ಪತ್ನಾಲ್ಕು ಏಕಾದಶಿಗಳು ಮಾಡಿರ್ತಕ್ಕಂಥ ಪುಣ್ಯ ಪೂರ್ತಿ ಬರ್ತಕ್ಕಂಥದ್ದಾಗುತ್ತೆ. ಅಂತ ಪುಣ್ಯ ಎಲ್ಲರಿಗೂ ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ವೀಕ್ ಇದು ಏಕಾದಶಿ ಸಮಯ.
ಏಕಾದಶಿ ಸಮಯ ಏನಿಲ್ಲ, ದಶಮಿ ಆಗಿದ್ ಮಾರನೇ ದಿವಸನೇ ಏಕಾದಶಿ ಅಂತ ಬರುತ್ತೆ.
ಹಾ.
ಆದರೆ ಇನ್ನೂ ಒಂದು ಪ್ರಶ್ನೆ ಇರುತ್ತೆ, ನಾವು ದಶಮಿ ದಿವಸ ಊಟವನ್ನು ಸಾಯಂಕಾಲ ಊಟ ಮಾಡಿಕೊಡುದು, ಬೆಳಗ್ಗೆ ಒಂದೊತ್ತು ಊಟ ಮಾಡಿ ದಶಮಿ ಏಕಾ ದಿವಸ ಪ್ರಾ ತಿಂಡಿ ಉಪ್ಪಿಟ್ಟು ಅವಲಕ್ಕಿ ಇನ್ನೇನೋ ತಿಂದು ಮಾರನೇ ದಿವಸ ಪೂರ್ತಿ ಉಪವಾಸ ಇದ್ದು ಅದರ ಮಾರನೇ ದಿವಸ ದ್ವಾದಶಿ ಅಂತ ಬರುತ್ತೆ. ದ್ವಾದಶಿ ದಿವಸ ಬೆಳಗ್ಗೆ ಸೂರ್ಯೋದಯ ಆದ ನಂತರ ಪೂಜೆಯೆಲ್ಲ ಮಾಡಿ, ಸೂರ್ಯೋದಯಕ್ಕೆ ಮುಂಚೆ ಪೂಜೆಯನ್ನ ಮಾಡಿ, ಸೂರ್ಯೋದಯ ಆದಾಗ ಮಹಾ ಮಂಗಳಾರತಿಯನ್ನ ಮಾಡಿ ಆಮೇಲೆ ಊಟವನ್ನ ನಾವು ಮಾಡಬೇಕು.
ಕೃಷ್ಣಾರ್ಪಣ.
ಆ ಕೃಷ್ಣ ಅರ್ಪಣ ಭಗವಂತನಲ್ಲಿ, ಭಗವಂತ ಇದು ಕೊಟ್ಟಿ ಅವನು ಗೊತ್ತಾಗತ್ತೆ, ಯಾಕೆ ಗೊತ್ತಿಲ್ಲ, ಇಲ್ಲಿ ಬಂದಿರೋ ಯಾರು ಮಧು, ಮಧು ಗೊತ್ತಾಗತ್ತೆ.
ಹೌದು. ಹೌದು.
ಯಾಕೆಂದ್ರೆ ಪುಟ್ಟಿಸಾಲು ಬೇಡಗೆನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಇಂಥ ಜನ್ಮ ಕೊಟ್ಟಿರೋನೇ ಅವನು, ಅವ್ನು ಗೊತ್ತಿಲ್ಲದೆ ಏನಿರುತ್ತಪ್ಪ, ಎಲ್ಲ ಗೊತ್ತಿರ್ತಾನ.
ಪ್ರತಿಯೊಂದು ಗೊತ್ತು, ನಮ್ಮ ಬಾಯಿಂದ ಏನ್ ಬರುತ್ತೆ ಅಂತ ಕೇಳಿ ಕಾಯ್ತಾನೆ ಕಾಯ್ತಾ
ಆ ಅದ್ ಕೇಳ್ತಾ ಇರ್ತಾನೆ ಭಗವಂತ. ಅದಕ್ಕೋಸ್ಕರವಾಗಿ ನಾಕಿ ನಾವ್ ಹೇಳೋದೇನಪ್ಪಾ ಅಂದ್ರೆ, ಒಬ್ಬ ಬ್ರಾಹ್ಮಣ ಬ್ರಾಹ್ಮಣ ಆಗಿರ್ತಕ್ಕಂಥವನು ಬಹುಜನ ಪ್ರಿಯ ಆಗ್ಬೇಕು ಅವನು, ಭೋಜನ ಪ್ರಿಯ ಆಗ್ಬಿಡ್ದು ಬಹುಜನ ಪ್ರಿಯ ಆಗ್ಬೇಕು ಅವನು.
ಹಾ.
ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಜೀವರಾಶಿಗಳಿಗೂ ಉದ್ಧಾರ ಮಾಡ್ತಕ್ಕಂಥವನಾಗಬೇಕು ಅವನು. ಅದಕ್ಕೋಸ್ಕರವಾಗಿ ಇಂತಹ ಏಕಾದಶಿ ವ್ರತವನ್ನ ಯಾರು ಮಾಡ್ತಾರೆ, ಆ ಏಕಾದಶಿ ವ್ರತದಿಂದ ವಿಶೇಷವಾಗಿ ಅನುಗ್ರಹವಂತಕ್ಕಂಥ ಮಾಡ್ತಕ್ಕಂಥವನಾಗ್ತಾನೆ. ಅದರಲ್ಲೂ ವಿಶೇಷವಾಗಿ ಏನಪ್ಪ ವಿಶೇಷ ಏಕಾದಶಿ ವ್ರತವನ್ನು ಮಾಡಿದಾಗ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅಂದ್ರೆ, ನಮ್ಮ ಸುದರ್ಶನ ಸುದರ್ಶನ ಸುದರ್ಶನಾಯ ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಈ ಸುದರ್ಶನ ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು, ಆ ಚಕ್ರಕ್ಕೆ ನಾವು ಒಂದು ಉಪವಾಸದ ವ್ರತವನ್ನ ಅರ್ಪಿತ ಮಾಡಿದಂಗೆ ಆಗುತ್ತೆ. ಅಂದ್ರೆ ಶತ್ರುಬಾಧೆ ನಿವಾರಣೆ ಆಗುತ್ತೆ ಏಕಾದಶಿ ವ್ರತವನ್ನು ಮಾಡಿದಾಗ.
ಹೌದು.
ನಮಗೆ ಶತ್ರುಗಳು ಇರ್ತಾರೆ, ಆ ಶತ್ರುಬಾಧೆ ನಿವಾರಣೆ ಮಾಡೋಕ್ಕೋಸ್ಕರವಾಗಿ ಈ ಏಕಾದಶಿ ವ್ರತವನ್ನು ಮಾಡಿದಾಗ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ. ಅದಕ್ಕೋಸ್ಕರವಾಗಿ ಅಂತಹ ಭಗವಂತ, ಅಂತಹ ಗುರುಗಳು ನಮ್ಮ ರಾಯರ ಅಂತರ್ಯಾಮಿ ಆಗಿರ್ತಕ್ಕಂಥ ಹನುಮಂತ ದೇವರು, ಹನುಮಂತ ದೇವರ ಅಂತರ್ಯಾಮಿ ಆಗಿರ್ತಕ್ಕಂಥ ನರಸಿಂಹದೇವರು, ಮತ್ತೆ ರಾಮದೇವರು, ವಿಶೇಷವಾಗಿ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂಥ ಏಕಾದಶಿ ವ್ರತದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನಮ್ಮ ಈ
ಒಂದು ಈ ವಿಡಿಯೋದಲ್ಲಿ ನೀವು ಕಮೆಂಟ್ ಅನ್ನು ಹಾಕ್ಬೋದು. ಮತ್ತೆ ವೈಜ್ಞಾನಿಕವಾಗಿ ಹೇಳೋದಾದ್ರೆ ತುಂಬಾ ನಮ್ಮ ದೇಹಕ್ಕೆ ಒಳ್ಳೇದು ಆ ಒಂದು ಹದಿನೈದು ಒಂದು ಸಹ ಉಪವಾಸ ಮಾಡಿದ್ರೆ ಅದು ಕೂಡ ವೈಜ್ಞಾನಿಕವಾಗಿ ಹೇಳೋದು ಅಂದ್ರೆ ದೈವಿಕವಾಗಿ ಒಳ್ಳೇದು.
ಹಾ ಬಹಳ ಒಳ್ಳೆಯದು,
ಆ ಮತ್ತೆ ಈ ಏಕಾದಶಿಯನ್ನ ಮಾಡುವವರಂತಹ ಒಂದು ಅನುಭವವೇನಂದ್ರೆ ಅವ್ರು ಸುಸ್ತಾಗೋದಿಲ್ಲ ಅಂತ ಹೇಳ್ತಾರೆ. ಫಸ್ಟ್ನೇ ಒಂದು ಏಕಾದಶಿನೂ ಒಂದು ಸುಸ್ತಾಗ್ಬೋದು, ನಂತರ ನಂತರ ಹೋಗ್ತಾ ಹೋಗ್ತಾ ಅವ್ರಿಗೆ ಸುಸ್ತಾಗೋದಿಲ್ಲ, ನಾವು ಏಕಾದಶಿ ಮಾಡ್ತಾ ಇದೀನಿ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಆ ತರ ಭಗವಂತ ಅವ್ರನ್ನ ರೆಡಿ ಮಾಡ್ತಾರೆ.
ಅದರ ಸಂಶಯನೇ ಇಲ್ಲ,
ಹೌದು. ಸೊ ಆರೋಗ್ಯ ಕೂಡ ಒಂದು ಸುಲಭ ಒಂದು ನಿವಾರಣೆಗೆ ಬರುತ್ತೆ.
ನಿವಾರಣೆ ಆಗುತ್ತೆ.
ಆರೋಗ್ಯ
ಯಾಕಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಎಲ್ಲ ದೇಹದಲ್ಲಿ ಭಗವಂತ ವಿಶೇಷವಾಗಿರ್ತಾನೆ. ಅದರಲ್ಲೆಲ್ಲ ಆ ಶಕ್ತಿ ಇರ್ತಕ್ಕಂಥ ಎಲ್ಲದ್ದು ಅಲ್ಲಿ ಒಳಗಡೆ ಇರ್ತಕ್ಕಂಥ ಭಗವಂತನ ಒಂದು ಚಿಂತನೆ ಮಾಡ್ತಾ ಇರುತ್ತಲ್ಲ, ಆ ಚಿಂತನೆಯನ್ನು ತಪಸ್ವಾಗಿ ನಿಂತು ನಿಂತ್ಕೊಂಡಿರುತ್ತಂಥದ್ದು ಎಲ್ಲನೂ ನಿರ್ಜಲವಾಗಿರುತ್ತಂಥದ್ದು ಆಗ ವಿಶೇಷವಾಗಿ
ನಮ್ಮ ಮೈ ಒಂದು ಚಟುವಟಿಕೆಯ ಒಂದು ಶಕ್ತಿಯನ್ನ ಪಡೆಯುತ್ತೆ.
ಪಡೆಯುತ್ತದು. ಅದಕ್ಕೋಸ್ಕರವಾಗಿ ಮಾರನೇ ದಿವಸ ದ್ವಾದಶಿ ದಿವಸ ಊಟ ಮಾಡ್ಬೇಕಾದ್ರೆ ತಿಳಿ ಸಾರನ್ನ ಉಪಯೋಗಿಸ್ಬೇಕು.
ಹಾ, ತಿಳಿಸಿ ತಿಳಿಸ ಹಾ,
ಬೆಳಗ್ಗೆ ಫಸ್ಟು ಅನ್ನ ತಿಳಿ ಸಾರನ್ನ ತಿನ್ಬೇಕಂತೆ, ಅದು ವಿಶೇಷವಾಗಿರ್ತಕ್ಕಂಥ ಫಲ. ಅದು ಅದೇ ನಮ್ಮಲ್ಲಿ ಹಿಂಗಾಗ್ತೀವಿ ನಾವು, ಅದೇ ಆ ಹಿಂಗೆ ಹಾಕೊಂಡಿರ್ಬೇಕು.
ಹೌದು,
ಆಮೇಲೆ ಏಕಾದಶಿ ದಿವಸ ಆದ್ಮೇಲೆ ಮಾರನೇ ದಿವಸ ತಾವು ಯಾರೇ ಉಪವಾಸ ಮಾಡಿದ್ರು, ಬೇರೆ ಅವರಾದ್ರೂ ಉಪವಾಸ ಮಾಡ್ತೀರಲ್ಲ, ಅವತ್ತಿನ ದಿವಸ ಬೇರೆ ರೀತಿಯಾಗಿ ಈರುಳ್ಳಿ ಬೆಳ್ಳುಳ್ಳಿ ಇದನ್ನ ಉಪಯೋಗಿಸ್ಬೇಕು ಹೋಗ್ಬಿಡಿ. ಮತ್ತೆ ಬೇರೆ ಏನ್ ಬೇಕಾದ್ರೂ ಮಾಡಿ, ನಿಮ್ಮ ಅದ್ರ ಬಗ್ಗೆ ಸಂಶಯ ಏನಿಲ್ಲ. ಅದೊಂದು ದಿವಸ ಅವತ್ತಿನ ದಿವಸ ಮಾತ್ರ, ದ್ವಾದಶಿ ದಿವಸ ಮಾತ್ರ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ತೀರಾ. ಆಮೇಲೆ ತಿಳಿ ಸಾರು ಅನ್ನ ಇಂಥವೆಲ್ಲ ಮಾಡ್ಕೊಂಡು ತಿಂದಾಗ ಬಹಳ ಅದ್ಭುತವಾಗಿರ್ತದೆ. ಇಲ್ಲ ಯಾವ್ದನ್ನ ದೇವಸ್ಥಾನಕ್ಕೆ ಹೋಗಿ ಊಟವನ್ನು ಮಾಡಿದ್ರು ಬಹಳ ವಿಶೇಷ, ಇನ್ನು ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಇನ್ನೂ ಒಳ್ಳೇದು.
ಅದೆಲ್ಲ ಹತ್ತು ಜನಕ್ಕೆ ಊಟ ಹಾಕ್ತೀನಿ ಅಂದ್ರೂ ಬಹಳ ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ.
ಹೌದು,
ದ್ವಾದಶಿ ದಿವಸ ಏಕಾದಶಿ ದಿವಸ ಯಾವ್ದನ್ನ ದೇವಸ್ಥಾನಕ್ಕೆ ಹೋಗಿ ನಮ್ಮಲ್ಲಿ ಏನೇ ಒಂದು ಆಗಲ್ಲ, ಮಾಡೋಕ್ಕಾಗಲ್ಲ, ಊಟಕ್ಕಾಗಲ್ಲ ಅಂದಾಗ ಬ್ರಾಹ್ಮಣರಿಗೆ ಹೋಗಿ ಅಕ್ಕಿ ಬೇಳೆಯನ್ನು ದಾನವನ್ನು ಕೊಟ್ಟಾಗ ಅದು ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಇಂಥ ಏಕಾದಶಿ ವ್ರತವನ್ನು ಯಾರು ಮಾಡ್ತಾರೆ, ಯಾರು ಮಾಡಿದರೆ, ಹೆಂಗ್ ಮಾಡ್ತಾರೆ ಅಂದ್ರೆ ಆ ಭಗವಂತನ ಚಿಂತನೆಯನ್ನು ಮಾಡಿ ಆ ಗುರುಗಳ ಅನುಗ್ರಹವನ್ನು ಪಡೆದು ಮಾಡಿದಾಗ ಆ ಗುರುಗಳು ಸಂಪೂರ್ಣವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದ್ರೆ ಯದ್ಭಾವಂ ತದ್ಭವತಿ, ನಮ್ಮ ಭಾವನೆ ಭಗವಂತನ ಚಿಂತನೆಯನ್ನು ಮಾಡ್ತಕ್ಕಂಥ ಭಾಗ್ಯ ಮಾತ್ರ ಇರಬೇಕು.
ತದ್ಭವತಿ.
ಯಾವುದೋ ಎಲ್ಲೆಲ್ಲೋ ಹೋಗ್ಕೊಡುದು, ಏಕಾದಶಿ ಉಪವಾಸ ಮಾಡ್ತೀನಿ ಅಂದ್ಬಿಟ್ಟು ಆದ್ ಮಾಡ್ತೀನಿ ಮಾಡ್ತೀನಿ ಏನ್ ಪ್ರಯತ್ನಕ್ಕೆ ಬರಲ್ಲ.
ಹೌದು,
ನೀನು ಉಪವಾಸ ಮಾಡ್ತಾ ಇದೀಯ ಅನ್ನೋದಕ್ಕೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಮನಸ್ಸು ದುರುಪಯೋಗ ಮಾಡ್ಕೊಂಡ್ಬಿಡುದು, ದುರಾಲೋಚನೆ ಮಾಡಕ್ ಹೋಗ್ಬಿಡುದು. ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತಲ್ಲಿ ಹೋಗ್ಬೇಕು.
ಅದೇ
ಯಾಕೆ ಅಂತ ಹೇಳಿದ್ರೆ ಅಂತ ಇದ್ದಾಗ ಮಾತ್ರ ಭಗವಂತ ಒಲಿತಾನಂತೆ, ಇಲ್ಲಾಂದ್ರೆ ಭಗವಂತ ಏನ್ ಮಾಡುದು ಒಲಿಯಂತೆ.
ಅದೇ ಅದು ದೇವರ ಒಂದು ಏನಂದ್ರೆ ನಿಮ್ಗೆ ಹೊಟ್ಟೆ ಹಸಕ್ಕೆ ನಿಮ್ ನೋವಿಕ್ಬೇಕು ಅಂತನಲ್ಲ, ಆ ಒಂದು ಹಸಿವಲ್ಲಿ ಭಗವಂತನ ಕಾಣ್ಲಿ, ಒಳಿತನ ಕಾಣ್ಲಿ ಅನ್ನೋದು ತಪ್ಪಿಲ್ದೇ ಇದ್ರೆ ನಾನು ಹೇಳ್ಬೋದು.
ಅಲ್ಲಲ್ಲ, ಇದ್ರಲ್ಲಿ ಏನು ವಿಶೇಷ ಏನಪ್ಪಾ ಅಂತಂದ್ರೆ ಏಕಾದಶಿ ಉಪವಾಸದಲ್ಲ ನಾವ್ ಯಾವತ್ತಿಲ್ಲ ಹೋದಾಗ ಏನು ತಿನ್ನಕ್ಕೆ ಆಗಲ್ಲ, ಏನು ಬೇಡಪ್ಪ ಬಿಡಪ್ಪ ಏನು ಇಲ್ಲ ಅಂತೀರಿ.
ಹಾ,
ಅಂತದ್ರಲ್ಲಿ ನಾವು ತಿರುಪ್ತಿಗೆ ಹೋಗ್ತೀರಿ, ಆ ತಿರುಪ್ತಿಗೆ ಹೋದಾಗ ಕೂಡ ಹಾಕ್ಬಿಡ್ತಾರೆ ನಮ್ ತೊಣಗಿ.
ಹೌದು,
ಆ ಕೂಡ ಹಾಕ್ದಾಗ ಏನ್ ಮಾಡ್ತೀರಿ, ಏನು ಸಿಗಲ್ಲ ಅಲ್ಲಿ, ಅವತ್ತು ಪೂರ್ತಿ ಉಪವಾಸನೇ ಇರ್ತೀರಿ, ಅದು ನಮ್ಗೆ ಗೊತ್ತೇ ಆಗಲ್ಲ ಅಲ್ಲಿ.
ಹಾ,
ಆ ಭಗವಂತ ನಿನ್ ದರ್ಶನ ಯಾವಾಗ ಹೊತ್ತು ಹೊರಗಡೆ ಹೋಗ್ತೀವಿ ನೋಡ್ತೀವಿ ನೋಡ್ತೀವಿ ಅಂತ ಹೇಳ್ತೀರಿ.
ಹೌದು,
ಅದಕ್ಕೋಸ್ಕರ ಇಂಥ ಏಕಾದಶಿ ದಿವಸ ನಾವು ಮಾಡಿದಾಗ ಅದನ್ನ ನಾವು ಮನ್ಸಲ್ಲೇ ಇಟ್ಕೊಂಡ್ಬಿಡುದು, ಇಂಥ ಏಕಾದಶಿ ಬಂದಿದೆ, ಆ ಭಗವಂತ ಇಂಥ ಜನ್ಮ ಕೊಟ್ಟಿಯಾನೆ, ಒಳ್ಳೆ ಮನುಷ್ಯ ಜನ್ಮ ಕೊಟ್ಟಿಯಾನೆ ನಮಗೆ, ಅದನ್ನು ದುರುಪಯೋಗ ಮಾಡ್ಕೊಂಡೆ ದುರಾಲೋಚನೆ ಮಾಡ್ತೀರಾ, ಆ ಜನ್ಮನ ನಾನು ಸಾರ್ಥಕ ಪಡಿಸ್ಕೊಳ್ಳೋಣ ಅಂದ್ರೆ ಆ ಭಗವಂತ ವಿಶೇಷವಾಗಿ ಮಾಡ್ತಾನೆ. ಅದರಲ್ಲೂ ಏಕಾದಶಿ ವ್ರತವನ್ನು ಮಾಡಿದಾಗ ಜನ್ಮ ಇದೇ ಕೊನೆ ಅಂತ ಹೇಳ್ತಾನೆ ಭಗವಂತ.
ಹಾ.
ಆ ವ್ರತದಲ್ಲಿ ಅಷ್ಟು ಬಲ ಇರುತ್ತಂತೆ.
ಹ್ಮ್.
ಆ ಜನ್ಮವನ್ನ ಕೊಟ್ಟಾಗ ಆ ಜನ್ಮನೇ ವಿಶೇಷ, ಅರ್ಥ ಆಯ್ತಾ? ಆ ಉದ್ದೇಶ ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಹೌದು.
ಇಂಥ ವ್ರತವನ್ನ, ಒಳ್ಳೆ ಜ್ಞಾನವನ್ನ, ಒಳ್ಳೆ ಸಂಪತ್ತನ್ನ ತಗೊಂಡಾಗ ಅದಕ್ಕೆ ಭಗವಂತ ವಿಶೇಷವಾಗಿ ಕೊಡ್ತಾನಂತೆ. ಅದಕ್ಕೋಸ್ಕರ ಅಲ್ಲಿ ಯಮಧರ್ಮರಾಜ ನಮ್ಮನ್ನು ಮುಟ್ಟೋದೇ ಇಲ್ಲಂತೆ.
ಹೌದು.
ವಿಷ್ಣುದೂತರು ಬಂದು ಕರ್ಕೊಂಡು ಹೋಗ್ತಾರಂತೆ ನಮ್ಮನ್ನ, ಅಲ್ಲಿ ಮೃಷ್ಟಾನ್ನ ಭೋಜನ ಕೊಡ್ತಾರಂತೆ.
ಸತ್ಯ.
ಅದಕ್ಕೋಸ್ಕರವಾಗಿ ಇಂಥ ಏಕಾದಶಿ ವ್ರತ, ಅದರಲ್ಲೂ ವಿಶೇಷವಾಗಿ ಆ ಏಕಾದಶಿ ದಿವಸ ನಾವು ಗೋಪಿಚಂದವನ್ನ ಧಾರಣೆ ಮಾಡ್ಕೊಳ್ಳೇಬೇಕು.
ಹೌದು.
ಪ್ರತಿಯೊಬ್ಬರು ಗೋಪಿಚಂದನ ಧಾರಣೆ ಮಾಡಿ. ಆ ಗೋಪಿಚಂದನ ಧಾರಣೆ ಮಾಡಿದಾಗ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥದ್ದಾಗ್ತದೆ. ಗೋಪಿಚಂದದ ಮಹತ್ವ ಬಹಳ ಅದ್ಭುತವಾಗಿರ್ತಕ್ಕಂಥ ಮಹತ್ವ. ಯಾಕೆಂದ್ರೆ ಯಾರೇ ಭಗವಂತ ಕೇಳ್ತಾರಂತೆ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರುವಂತಂತೆ. ಆ ಕೃಷ್ಣ ನೆನೆಬೇಕಾದ್ರೆ ನಾವು ಗೋಪಿಚಂದ ಇರ್ಬೇಕಂತೆ. ಆ ಗೋಪಿಚಂದವನ್ನು ಹಚ್ಕೊಂಡಾಗ ಆ ಗೋಪಿಚಂದದಲ್ಲಿ ವಿಶೇಷವಾಗಿ, ಯಾಕೆಂದ್ರೆ ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಬದುಕಿದ್ದವರು ಗೋಪಿಚಂದ ಹಚ್ಕೊಂತೀರಿ, ಹೋದ್ರು ಗೋಪಿಚಂದ ಹಚ್ತೀರಿ, ಯಾಕೆಂದ್ರೆ ಯಮದೂತರು ಮುಟ್ಕೊಡ್ದವ್ರನ್ನ ಅಂತ.
ಹೌದು.
ಅದಕ್ಕೋಸ್ಕರವಾಗಿ ಈ ಗೋಪಿಚಂದವನ್ನು ಧಾರಣೆ ಮಾಡಿಕೊಂಡಾಗ ಆ ಗೋಪಿಚಂದದಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಫಲ, ಏಕಾದಶಿ ಫಲ, ಗೋಪಿಚಂದದ ಫಲ ವಿಶೇಷವಾಗಿ ಸಿಗ್ತಕ್ಕಂಥದ್ದಾಗ್ತದೆ. ಅಂತ ಪಾಂಡುರಂಗ ವಿಶೇಷವಾಗಿ ಪಂಡರಾಪುರದ ಪಾಂಡುರಂಗ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ.
ಪಾಂಡುರಂಗ.
ಇಂಥ ಏಕಾದಶಿ ವ್ರತವನ್ನು ಯಾರು ಮಾಡ್ತೀರಾ, ಏನ್ ಮಾಡ್ತೀರಾ, ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತನ್ನು ಕೊಟ್ಟು ಕುಟುಂಬಕ್ಕೆಲ್ಲ ನೀವು ಏನೇನು ಕಷ್ಟಗಳಿದೆಯೋ ಆ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಇಲ್ಲಿರ್ತಕ್ಕಂಥ ಗುರುಗಳು, ನಮ್ಮಲ್ಲಿರ್ತಕ್ಕಂಥ ಜ್ವಾಲಾ ಭವರೋಧವಾಗಿ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು, ಶ್ರೀಪಾದರಾಜ ಕಲಾಜಿತ ಮುಖ್ಯ ಪ್ರಾಣದೇವರು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ಹೇಗೆ ರೀತಿ ತಗೊಳುತ್ತೋ ಆ ಹಾಲನ್ನು ತಗೊಂಡು ನೀರನ್ನು ಹೇಗೆ ಬಿಡುತ್ತೋ ಹಂಗೆ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣನೆಲ್ಲ ಬಿಟ್ಟು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ
ಹಾ, ಈ ತರ ಒಂದು ಏಕಾದಶಿಯ ಒಂದು ವಿವರಣೆ ಸಂಪೂರ್ಣವಾಗಿದೆ. ಈ ತರದ ನಿಮ್ಗೆ ಏಕಾದಶಿ ವಿವರಣೆ ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಡ್ತೇನೆ.
ಸಾಕು, ಹತ್ತು ನಿಮಿಷ ಆಯ್ತು.
ದಿವಸಗಳು ಡೇಟ್ ಹಾಕಿ ಅಲ್ಲಿ ಡಿಸ್ಕ್ರಿಪ್ಷನ್ ನೋಡ್ಕೋಬಹುದು, ಇಂಥ ದಿವಸ ಅಂತೇಳಿ ಹಾಕೊಡ್ತೇನೆ. ಸೊ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದ್ರೆ ತುಂಬಾ ಧನ್ಯವಾದಗಳು.
ಕೃಷ್ಣಾರ್ಪಣಮಸ್ತು, ಮಧ್ವಾಂತರದ ಭಾರತೀಶಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.